Hi hello welcome back to my YouTube channel. ಇವಾಗ ಸುಮ್ಮನೆ ಹಂಗೆ ರ್ಯಾಂಡಮಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಚೆರಿ ವಾಕಿಂಗ್ ಹೋಗ್ತಾ ಇದ್ದೀವಿ. ವಾಕಿಂಗ್ ಬಂದು ಎಲ್ಲಿ ಅಂತ ಗೊತ್ತಿಲ್ಲ, ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗ್ತೀವಿ ಅಂದರೆ ಹೋಗ್ತಾ ಇದ್ದೀವಿ. ಬೇರೆ ಪ್ಲೇಸು, ನಾವು ಡೈಲಿ ಹೋಗೋ ಪ್ಲೇಸ್ ಬೇರೆ, ಇವಾಗ ಹೋಗ್ತಾ ಇರೋ ಪ್ಲೇಸ್ ಬೇರೆ. ಸರಿ ಹೋಗೋಣ ವಾಕಿಂಗು, ವಾಕಿಂಗ್ ಹೋಗೋಣ. ಸರಿ ಅಲ್ಲಿ ಏನೇನು ಮಾಡೋಣ ಮಾಡ್ತಾನೋ ನೋಡೋಣ, ಮತ್ತು ಅಲ್ಲಿ ಏನೇನಿದೆ ಅಂತ ನೋಡೋಣ. ಸರಿ ಓಕೆ ಬಾಯ್.
ಬಾಯ್.
ಹಾಯ್ ಮಾಡು, ಹಾಯ್ ಮಾಡು.
ವಾಕಿಂಗ್ ಕರ್ಕೊಂಬಂದ್ವಿ ಪ್ಲೇ ಏರಿಯಾಗೆ ಚೆರಿನ ಆಟ ಆಡ್ಕೊಳಕ್ಕೆ ಅಂತ. ಸುಮ್ಮನೆ ಆ ಥರ ಮಳೆ ಬೀಳ್ತಾಯಿತ್ತು, ತುಂತುರು ಮಳೆ ಥರ. ಅದಕ್ಕೆ ಆಡೋಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಕುತ್ಕೊಳ್ಳಿ ಅಂದರೆ ಕುತ್ಕೊಳ್ಲಿಲ್ಲ ಅವನು, ಹೋಗ್ತಾ ಇದ್ದಾನೆ ನೋಡಿ. ಮಕ್ಕಳೆಲ್ಲ ಅಲ್ಲಿ ಫೀಲ್ಡಲ್ಲಿ ಆಡ್ತಾನೆ ಇದ್ದಾರೆ. ಸುಮ್ಮನೆ ಉದುರ್ತಾ ಇತ್ತು ಅಷ್ಟೇ ಮಳೆ ಲೈಟಾಗಿ. ಅದಕ್ಕೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ಕುತ್ಕೊಳಲ್ಲ, ಮಕ್ಕಳಲ್ವಾ, ಆಟ ಆಡ್ತಾ ಇದ್ದಾರೆ. ಬಿಟ್ಬಿಟ್ಟಿದ್ದೆ ಫ್ರೀಯಾಗಿ ಚರಿ ಮಣ್ಣಲ್ಲೆಲ್ಲ ಆಡ್ಕೊ ಅಂತ. ಚರಿಗೆ ಅದು ಯಾಕೋ ಗೊತ್ತಿಲ್ಲ, ಉಯ್ಯಾಲೆಯಲ್ಲಿ ಕುತ್ಕೊಳೋದೇ ಇಲ್ಲ. ಅವನಿಗೆ ಕಟ್ಟಾಕಿರೋ ಥರ ಇರುತ್ತೋ ಇಲ್ಲ ಭಯನೋ ಏನೋ ಗೊತ್ತಿಲ್ಲ. ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು, ತುಂಬ ಚೆನ್ನಾಗಿದೆ, ದೊಡ್ಡೋರು ಎಕ್ಸಸೈಸ್ ಮಾಡೋಕ್ಕೂ ಇದೆ. ಬಟ್ ನಾವು ಮನೆ ಹತ್ರದಿಂದ ಒಂದು ಸ್ವಲ್ಪ ದೂರ ಆಗುತ್ತೆ. ಚೆರಿಗೋಸ್ಕರ ಆದರೂ ನಾನು ಹೋಗೇ ಹೋಗ್ತೀನಿ, ಅವನು ಎಂಜಾಯ್ ಮಾಡಿದ್ರೆ ಡೈಲಿ. ಮಳೆ ಬೀಳ್ತಾಯಿತ್ತು, ಸೊ ಅದಕ್ಕೆ ಹೋಗಿ ಬಂದು ತಿರುಗಿ ಹೋಗಲಿಲ್ಲ ಅಲ್ಲಿ. ಚೆನ್ನಾಗಿ ಎಂಜಾಯ್ ಮಾಡ್ದ, ಹೊಸ ಹೊಸದೆಲ್ಲ ನೋಡ್ತಾ ಇದ್ದಾನೆ ನೋಡಿ, ಅದೆಲ್ಲ ಆಟ ಆಡ್ದೆ. ನಂಗೆ ಖುಷಿ ಆಗುತ್ತೆ ಅವನು ಟೈಮ್ ಸ್ಪೆಂಡ್ ಮಾಡಿದ್ರೆ ಆಚೆ. ಫೋನು ಟಿ ವಿ ಅದರಿಂದ ದೂರ ಇಡೋಕ್ಕೆ ನಾನು ಏನು ಬೇಕಾಗಿದ್ದರೂ ಮಾಡ್ತೀನಿ. ಆಚೆ ಎಷ್ಟೊತ್ತಾದರೂ ಕರ್ಕೊಂಡು ಹೋಗ್ತೀನಿ, ಅವ್ನು ಆಡ್ಕೊಂಡಿದ್ರೆ ಆಟ ಮಾಡ್ದಿರ. ಹಿಂಗೆ ಎಲ್ಲಾದರೂ ಒಂದು ಬೇರೆ ಹತ್ರ ಕರ್ಕೊಂಡು ಹೋಗ್ತಾ ಇರ್ತೀನಿ ಯಾವಾಗಾದರೂ. ನಾವು ಡೈಲಿ ಹೋಗೋ ರೂಟಲ್ಲಿ ಈ ಥರ ಏನಿರಲ್ಲ ಆಡೋಕ್ಕೆ. ಇದು ಹೊಸ್ದಾಗಿ ಪಕ್ಕದ ಮನೆಯವ್ರು ಕರ್ಕೊಂಬಂದರು, ಚೆನ್ನಾಗಿತ್ತು. ಸ್ವಲ್ಪ ದೂರ ಆದರೂ ಚೆನ್ನಾಗಿ ಎಂಜಾಯ್ ಮಾಡಿದೆ ಚರಿ.
ಅಜ್ಜಿ ಬರ್ತಿದೆ.
ಅಜ್ಜಿ ಬರಲ್ಲ, ಅಜ್ಜಿ ಅಲ್ಲಿ ಹಿಡ್ಕೊಳುತ್ತೆ ನಡಿ.
ಅಜ್ಜಿ
ಹ್ಮ್ ಹೋಗ್ರಿ ಒಬ್ಬೊಬ್ರೆ.
ಒಬ್ರೊಬ್ರೆ ಹೋಗ್ರೋ, ಒಬ್ರೊಬ್ರೆ ಹೋಗ್ರಿ.
ಏ ಹೋಗಮ್ಮ, ಆಂಟಿ ಇಟ್ಕೊಳ್ರಿ, ಆಂಟಿ ಬರ್ತಾವನೆ. ಹ್ಮ್ ಹೋಗ.
ಆ್ಯಕ್ಚುಲಿ ಫೋರ್ಗೆ ಹೋಗಿ ಸಿಕ್ಸಿಗೆ ವಾಪಸ್ ಬರ್ತಾಯಿದ್ದೀವಿ. ಟೈಮ್ ಆಗೋಗಿತ್ತು, ಅದಕ್ಕೆ ಬೇಗ ಬೇಗ ಕರ್ಕೊಂಬರ್ತಾಯಿದ್ದೀನಿ. ಕರ್ಕೊಂಬರೋವಾಗ ಎತ್ಕೊತೀನಿ ಅಂದರೆ ಎತ್ಕೊಳಕ್ಕೆ ಬಿಡಲಿಲ್ಲ, ಅವನೇ ನಡ್ಕೊಂಬರ್ತಾ ಇದ್ದಾನೆ. ನೋಡಿ ಎಷ್ಟು ತೀಟೆ ಮಾಡ್ತಾನೆ, ಒಂದು ಸೆಕೆಂಡ್ಗೆ ಎಷ್ಟು ತೀಟೆ ಮಾಡ್ತಾನೆ. ವಾಕಿಂಗ್ ಮುಗೀತು ಅಂತ ಹೇಳ್ತಾ ಇದ್ದೀನಿ. ಅವರೆಲ್ಲೋ ಬರ್ತಾ ಇದ್ದಾರೆ ಪಕ್ಕದ ಮನೆಯವ್ರು, ಇವನೇ ಫಸ್ಟ್ ಫಸ್ಟು ಓಡ್ತಾ ಇದ್ದಾನೆ. ಮತ್ತೆ ಬಂದು ಚಳಿ ಅಲ್ವಾ, ಅದಕ್ಕೆ kabab ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ chicken ತಂದಿದ್ದರು, ಚೆರಿಗೂ ಇಷ್ಟ chicken ಅಂದರೆ, ಅದಕ್ಕೆ kabab ಮಾಡ್ತಾಯಿದ್ದೀನಿ. ಬಂದಿದ ತಕ್ಷಣ ತಿನ್ನೋಣ, ಚೆನ್ನಾಗಿರುತ್ತೆ ಚಳಿಗೆ ಅಂತ. ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಅಲ್ವಾ kabab ಮಾಡೋದು, ಎಲ್ಲರೂ ಮಾಡೋ ಥರನೇ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಇವಾಗ ಈವ್ನಿಂಗ್ ತಿಂದು ಇನ್ನು ಸ್ವಲ್ಪ ಮಾರ್ನಿಂಗ್ ಹಾಕ್ಕೊಳೋಣ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸ್ವಲ್ಪ ತಿಂದು. ತುಂಬ ಚೆನ್ನಾಗಿ ಬಂದಿತ್ತು ಕಬಾಬು. ನಾನು ಎಕ್ಸ್ಟ್ರಾ kabab ಪೌಡ್ರು ಜೊತೆಗೆ ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಟ್ಟು ಮತ್ತೆ ಹಾಕಿದ್ದು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನನಗೆ kabab ತುಂಬ ಕ್ರಿಸ್ಪಿಯಾಗಿ ಇಷ್ಟ ಆಗಲ್ವಾ, ಸ್ವಲ್ಪ ಸ್ಮೂತಾಗಿದ್ರೇ ಇಷ್ಟ ಆಗೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಲ್ವಾ, ನನಗೆ ಕ್ರಿಸ್ಪಿಯಾಗಿ ಇಷ್ಟ ಆಗಲ್ಲ. ಈ ಥರ ಚೆರಿಗೆ ಮತ್ತು ಹಸ್ಬೆಂಡ್ಗೆ ಹಾಕಿ ಕೊಟ್ಟೆ, ಅವರಿಬ್ಬರು ತಿಂತಾಯಿದ್ರು. ನಾನು ಇನ್ನೊಂದು ರೌಂಡ್ ಹಾಕಿ ಮತ್ತು ನಾನು ತಿನ್ನೋಕೆ ಕುತ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಚೆರಿಗೂ ಇಷ್ಟ, ಈ ಥರ ಮಾಡಿಕೊಟ್ರೆ ಮಕ್ಕಳು ತಿಂತಾರಲ್ವ, chicken ತಿಂದೇ ಇರೋರ್ಗೂ ರೂಢಿ ಮಾಡಿ ಚೆನ್ನಾಗಿರುತ್ತೆ. ಸಾಯಂಕಾಲ kabab ತಿಂದು ಮತ್ತು ಸ್ವಲ್ಪ ಟಿ ವಿ ನೋಡಿ ಊಟ ಮಾಡಿ ಮಲ್ಕೊಳಕ್ಕೆ ಬಂದುಬಿಟ್ವಿ. ಗುಡ್ ನೈಟ್ ಎಲ್ರಿಗೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.